ಹಾ,
ಒಂದ ಮೂರು ಸಂಜೆ ಎಳಗಿಂದ ತಾತ ಇವರಿಷ್ಟು ನನ್ನ ಕಾಡಕತ್ತಾರೆ.
ಹೌದೌದು.
ಅಂದ ತಾತ ಯಾವಾಗ ಬರ್ತಾರೆ ಯಾವಾಗಿಲ್ಲ, ಯಾವಾಗ ಕುಂತ ನಾಲ್ಕಾರ ಮಾತು ಇವ್ರು ಮಾತಾಡ ಅಂತ ತಾತ್ಯ ನನ್ನ ದಾರಿ ಇವ್ರ ಕೈ ಹಾಕತ್ತಾರಂದ್ರೆ ನಾನು ಇವ್ರಿಗೆ ಬೇಕಾಗೀನಿ ತಾತ.
ಹಾ, ಇಲ್ಲ, ಹೌದು. ಹೌದೌದು. ಹೌದು.
ನಾನು ಬೇಕಾದ ತಾತ ತನ್ನ ಮನೆಗಿನ ಮದುವೆ ಹೆಂಡತಿ ಸೋಡಪತ್ರ ಕೊಟ್ಟರು ತಾತ ಈ ಸದ್ದ ನಾನು ಅವ್ರ ಮನೆಗೆ ಬರ್ತನು, ನಡ್ರಿ ಹೋಗುನು.
ಹಾ, ಏ ಅವು ಆ ಹೆಣ್ಮಗಳ ಪಾಪ ಕತ್ಕೋತಿ ತನ್ನ.
ತಾತ್ಯ ನೋಡಪ್ಪ, ಪಾಪ ಹಚ್ಚೋದಿದ್ರಾಗ ಏನಿಲ್ಲ, ನಾನು ಅವ್ರಿಗೆ ಬೇಕಾಗಿನ ತಾತ್ಯ ಪಾಪ ಪುಣ್ಯ ಏನು ಮಾಡೋದೈತಿ, ಏನು ಮಾಡಕ್ ಬರಂಗಿಲ್ಲ ತಾತ್ಯಾನೀಗ ಅವರು ಕೊಡ್ತಾರ ಏನತ್ವಾ ಇಲ್ಲ ಕೇಳು
ಹೌದು ಹೌದು. ಹಾ, ಹಾ ಹಾ, ಕೇಳ್ತಾನಿಲ್ಲ ಅವು. ಏನ
ಏನಾತೋನ
ಅವ್ರು ಬರ್ತಾರ ಬರ್ತಾರ ಖರೆ, ಮನ್ಯಾಗ ವೈನಿಗಳು ಸೋಡ್ಪತ್ರ ಕೊಟ್ಟು ಚಾಕ ಸಾಕ ಬೆಳಗ್ಗೆ ಮನೆಗೆ ಅಡಿ
ಕರ್ತ ಅಂದ್ರ ಹಾ ಅದೇನ್ ದೊಡ್ಡ ಮಾತು, ಕೊಡೋನ್ಲಕ್ಕೋ.
ಕೊಡಬೇಡವನ
ಯಾಕೋಣ
ಪಕ್ಕ ಅಂಬಿಗರಲ್ಲ, ನಾವು ನಡ್ಸಾಕ್ ಬರೋದು ನಡ ಹೊಳೆ ಕೈ ಬಿಡ್ತಾರೆ ಗೊತ್ತಿಲ್ಲ. ಕೊಡಬೇಡ
ತಾತ, ಅದೇನ್ ದೊಡ್ಡ ಮಾತು, ಕೊಡೋನ್ಲಕ್ಕೋ.
ಕೊಡವನ.
ಕೊಡವಣ ಬಾತಿಗೆ ಬರದ ವಸ್ತು ಹೇಗಿದ್ದರೆ ಮತ್ತು ಎಲ್ಲಿದ್ದರೇನು ಮತ್ತು ಹೇಗಿದ್ದರೇನು ತಾತ ಕೊಡುನು ಕೊಡು.
ಹೌದು, ಕೊಡವ ಪಾಪ. ಯವ್ವ
ತಾತ್ಯ ಏನಾಯ್ತು?
ಕಟ್ಟಿನ ಬಾಸ್ಕೆಟ್
ಆ
ನಿನ್ ಲ್ಯಾವಿ ಗಂಟು ಕಟ್ಟು ಪೈಲ.
ಕಟ್ಟಬೇಕು ಯಾಕ ತಾತ್ಯ?
ಹೌದು, ಯಾಕಂದ್ರ ಆಕೆಲ್ಲ ಓದ್ದಾಳ, ಮನ್ಯಾಗ ಏನು ಜೋಡಣ ಇಲ್ಲ ನಿಂದು, ನಿಂದೆಲ್ಲ ಜೋಡಣ ಕಟ್ಟ ಇನ್ನು.
ಹಾ, ಇಲ್ಲ ಇಲ್ಲ ಕಟ್ಟಬೇಕು.
ಹೌದು, ಏನು ಹೇಳಿದ್ದೆ ತಾಂದ್ಯಾನ?
ನಾ ಏನು ಹೇಳಿ ಕಳಿಸಿ ನಿನಗೆ? ನಾ ಏನು ಹೇಳಿ ಕಳಿಸಿದ್ನಿ? ತಂದಿ ತಾರ ನನ್ನ ಕೈಯಾಗಿಲ್ಲ.
ಹೌದು, ನಿನ್ನ ಕೈ ಹತ್ಕೊಂಡು ನೀ ಮಾಡಕ್ಕೆ ಒಗ್ಯಾಕದ ಹೋದಾಗ ಅಕ್ಷರ ಹೇಳಕ್ಕೆ ಹೋಗ್ತಾವು.
ಆ ಹೋಗ್ತಾವು ತಾತ್ಯ.
ಹೌದು,
ಅದನ್ನ ಯಾಕೆ ನಾ ಹಿಂಬಾಲಿ ಇಟ್ಕೊಂಡಿದ್ದೆ? ಮನ್ಯಾಗ ಸೇಫ್ಟಿ ಇಡ್ತಾನ.
ಶೆಪ್ಟಿ ಹಿಡಕ್ಕೆ ಅವು ನಿಮ್ಮೊಳಗೆ ನಾವು ಹಿರಿಯ ಇರಲಿ, ಇದೊಂದು ಸೇಫ್ಟಿ ನನ್ನ ಕಡೆ.
ಹಾ, ಟೆಜರ ಹಾಕಿ ಇಡ್ತಾನ ಕಿಲಿ. ಹಿರಿಯ ಇದಿ ತಾತ್ಯ, ಹಂಗ ಬೇಡ, ನಿನ್ನ ಕಡೆ ಇದ್ರೆ ನೀನ ಕರ್ಕೊಂಡು ಮನೆಗೆ ಹೋಗ್ಬಿಡು.
ಹಾಂ, ನಂದು ಒಂದು ಸುಟ್ಟ ನಾವು ನೀ ಬೇಕಾದೆ ಬೆಳ್ತಾಕ ಹಲಿಬಿದಾವು.
ಅದಕ್ಕೆ ತಾಯಿ ನನ್ನ ಕೈಯಾಗ ತಾತ್ಯ.
ಹಾಂ,
ನಾನು ಇದು ತಾತ ಬೇಕಂತೀವಿ ಕಾಡಿದಾರ ತಾತ್ಯ.
ಹೌದು.
ನನ್ನ ಕೈ ಸುಡಪತ್ರ ಕೊಟ್ರೆ ನಾ ಬರೆಯಾಗಿ ಇದ್ರ ಇಲ್ಲ
ಹಾಂ, ತಗೋವ,
ಇಲ್ಲಪ್ಪ, ಎಡಗಲಿ ಯಾಕ ಬಲಗಲಿ ಕೊಡು ನಮಗೆ.
ಚಲೋ ಧರ್ಮದಾರಿ ಕೆಲಸ ಮಾಡಿದಿ, ನಕ್ಕ ನಗತ್ ಬಲಗರಿ ಕೊಡು ಅಂತ ತಗೋವ.
ಹಾ, ನಗ ನಗ ಮತ್ತ
ಹಾಂ
ತಾತ್ಯ ಎಲ್ಲ ಸಹಿ ಮಾಡಿಸ್ಕೊಂಬಂದಿಲ್ಲ?
ಹಾಂ, ಮಾಡ್ಸ್ಕೊಂಬಲ್ಯ ಅವು, ಮಾಡ್ಸ್ಕೊಂಬಲ್ಯ.
ಹಾ, ಮತ್ತು ಎಲ್ಲ ಪಂಚ ಸಹಿ ಮಾಡಿಸ್ಕೊಂಬಂದಿ.
ಹೌದು,
ಇದು ಯಾರ್ದು ಹೆಸ್ರ?
ಚಿಲಕಪ್ಪ ಕೊಂಡಪ್ಪ ಹಾಕಪ್ಪಗಳು,
ಹಾಂ ಹಾಂ, ತಳಗಿಂದು.
ನಿತ್ತು ನಿಂಗಪ್ಪ ಕುಲಕರ್ಣಿ ಕೊಳಕ ಬಳಕ ಶೀಕರ್ಣಿ,
ಹಾಂ ಹಾಂ, ಈ ತಳಗಿಂದು ಸಲಕ್ಯಪ್ಪ ಬುಟ್ಟ್ಯಪ್ಪ ತುಂಬ ಆಗೈತೇನದ ಬುಟ್ಟ್ಯಪ್ಪ.
ಇದು ಸರಿಯಪ್ಪ ಬುಟ್ಟಪ್ಪ ಹಾಕಪ್ಪಗಳು,
ಹಾಂ ಹಾಂ, ಗಾಳ್ಯಪ್ಪ ದುಳ್ಯಪ್ಪ ಇವರು ಅದಾರು.
ಬಟಾ ಬೈಲು ಅದಾರೆ ಅವ.
ಈ ಕೆಂಪು ಡೇಂಜರ್ಸ
ಇಬ್ಬರು ಮಂದಿ ಹೋಗಿದಾರೆ, ಒಬ್ಬದ
ಕೆಂಪು ಡೇಂಜರ್ಸ್
ಈ ಒಬ್ಬ ಹಿರಿಯ ಒಬ್ಬ ಉಳ್ದವ ನೀವು.
ಅದಾನ ಅದಾನ.
ನಮ್ಮ ಹಳದ ಕಿರಿಯಾಗ.
ಹೌದು, ಶನಿಯಾರ್ದಾರ ಅವರು.
ಶಾನ್ಯಾರ್ದ.
ಅಂದ ಕೆಂಪು ಡೇಂಜರ್ಸ್ ನಿಮ್ದ.
ಹೌದು.
ತಾತ್ಯ ಅಂತ ಇನ್ನ ಬರಬೇಕು.
ಹಾಂ. ಇನ್ನ ಕೇಳತ್ತೀರಿ?
ಅಲ್ಲ, ದಿವಸದ ಚಲೋ ಇದಾವಿಲ್ಲ ಅಂತ ಬಂದಿರಿ ತಾತ್ಯ.
ದೂಸ ನೋಡ್ಯಾ ಬಂದಾನ. ಇನ್ನ ಕೇಳತ್ರೋಗದಿರಿ. ಹಾಂ.
ಹಂಗಂದ್ರೆ ಈ ಸದ್ಯ ನಾನು ಈಗ ಇವ್ರ ಮನೆ ಕರ್ಕೊಂಡು ಹೊಂಟ್ರೆ ತಾತ್ಯ ಹೆಂಡತಿ ಮಕ್ಕಳ ಎಲ್ಲ ಹತ್ಕೋತ ಹೋದು ಎಲ್ಲಿ ಅವ್ರ ಮರಗ್ ನನಗೆ ಹತ್ತತಿ ಆಂಬಲ.
ಹೌದು. ಹೌದು. ಅವ್ವ ಮರ ಮತ್ತಂದ್ರೆ ಬಿಡುದು.
ಯಪ್ಪ ಹಂಗ ಅನ್ಬೇಡಪ್ಪ.
ಮಮ್ಮಿ ಪಪ್ಪ ಅನ್ಬಿಟ್ಟು ಹೋಗೋದು ಬೇಡ ಮಮ್ಮಿ, ಮತ್ತು ಹುಡುಗರು ಅಳಾಕತ್ತು.
ಹ್ಞೂ ತಾತ್ಯ, ನಾನು ಈ ಸದ್ಯ ಇವ್ರ ಮನೆಗೆ ಬರಬೇಕಾದ್ರೆ ತಾತ್ಯ ಮತ್ತೊಂದು ಮಾತು ನನ್ನ ನೆನಪಾಯಿತು.
ಹಾಂ. ಹೌದು. ಯಾವ ಏನು ನೆನಪತ್ತು?
ತಾತ್ಯ ಏನಪ್ಪ ಅಂದ್ರೆ, ತಾತ್ಯ ಇವರ ಮನೆಯಾಗಿನ ಮದುವೆ ಹೆಂಡತಿ 10,000 ಜನದೊಳಗ ಮಾಡ್ಕೊಂಡ ಮದುವೆ ಹೆಂಡತಿ ಬಿಟ್ರಿ ಇವರು.
ಹೌದು. ಹೌದು. ಬಿಟ್ರಲ್ಲ ಅವು.
ತಾತ್ಯ ಯಾರ ಸಲುವಾಗಿ?
ಈ ಕಲಿಯುವ ದೇವತೆ ಸಂಬಂಧ.
ಹೌದಿಲ್ಲ?
ಹೌದು.
ಅಂದ್ರ ಮದುವೆ ಹೆಂಡತಿಗಿಂತ ಬಹಳ ಚಂದ ನಾ ಕಂಡೇನಿ.
ಹೌದು ಹೌದು.
ನನ್ನನ್ನು ಸೊಡ್ಪತ್ರ ಅವ್ರ ಮನೆ ಅವ್ರ ಸೊಡ್ಪತ್ರ ಕೊಟ್ಟ ನನ್ನನ್ನು ಮನೆಗೆ ಇವ್ರು ಕರ್ಕೊಂಡು ಹೊಂಟ್ರು.
ಕೊಟ್ರಲ್ಲ. ಹೌದು.
ತಾತ್ಯ ಮುಂದೆ ನನಕಲ ಚಂದನಕ್ಕೆ ಇವನ ಕಣ್ಣಿಗೆ ಬೀಳಾಕೆನ. ತಾತ್ಯ ನನಗೂ ಸೊಡ್ಪತ್ರ ಕೊಡವ್ರ, ನನ್ನ ತವ್ರ ಮನೆಗೆ ಹಚ್ಕೊಡವ್ರ.
ಏವೋ. ಹಾಂ.
ತಾತ್ಯ ಇವರ ಮನಸ್ಸ ಸ್ಥಿರವ ಇಲ್ಲ.
ನಿನ್ನ ಒಟ್ಟ ಒಳಗೆ ಹೋಯ್ತ ಒಟ್ಟ ಹೊರಸುದಕ್ಕೆ ಬಿಡೋಲ್ಲ ನಾವು.
ತಾತ್ಯ ಮನಸ್ಸ ಮಂಗ್ಯ ಐತಿ ಒಂದ, ಮನಸ್ಸ ಸ್ಥಿರವ ಇಲ್ಲ.
ಹೌದು. ಹೌದು.
ತಾತ್ಯ ಈ ಸದ್ಯ ನೀವೊಂದು ಕೆಲಸ ಮಾಡೋಣ, ಇನ್ನು ಸುಡ್ಪತ್ರ ತಂದ ನೀವು ಸುಟ್ಟ ಬುಕ್ಕಿಟ್ ಮಾಡೋಣ.
ಹೌದು. ಏನು ಮಣ್ಣು? ಹೌದು.
ಇನ್ನೇನ ಡ್ರೆಸ್ ಹಾಕ್ಯಾರಲ್ಲ ಬಿಳಿವ, ಇವನ್ನ ಕಳೀಲಿ, ಕೆಂಪ ಬಗ್ವ ಹಾಕೊಡ್ರಿ, ಕೊಳ್ಳ ಜಾಂಜ ತಗೋಲಿ, ಕೈಯ ನಿಸಾನ್ ಹಿಡ್ಕೋರಿ, ಸೀದಾ ಪಂಢರಪುರ ಜಾತ್ರೆ ಅಂತ ನಡ್ದೈತಿ.
ಹೌದು. ಹೌದು. ಹಾಕೋಲಿ. ಹೌದು. ಹಾಂ. ಪಂಡ್ರ ಹುಣವು.
ಅಲ್ಲಲ್ಲಿಗೆ ಊಟದ ವ್ಯವಸ್ಥೆ, ಜಳಕ ದೇವಸ್ಥಾನ, ಚಾ ಪಾನಿ, ರೊಕ್ಕಿದ್ದು ಬಸ್ಸಿಗೆ ಹೋಗ್ರಿ.
ಹಾಂ. ಹೌದೌದು. ಹಾಂ. ಹಾಂ.
ರೊಕ್ಕ ಜರ ಇಲ್ದ್ರ ಕಿಲೋಮೀಟರ್ ಗಂಟೆ ಏನು ಸಿಗುತ್ತೆ.
ಹೌದು.
ಜಾಂದೆ ಟು ಖಾರ ಮಹಾರಾಜ್ ಕೋ ಜೈ. ಜಯ ಜಯ ವಿಠಲ, ಜಯ ಪಾಂಡುರಂಗ, ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲ ನಾರಾಯಣ ಹರಿ ವಿಠಲ, ಜಯ ಜಯ ಪಾಂಡುರಂಗಯ್ಯ ಪಂಢರಿನಾಥ ವಿಠಲ, ಜಯ ಜಯ ಪಾಂಡುರಂಗಯ್ಯ ಪಂಢರಿನಾಥ ವಿಠಲ. ಏ ತಾತ್ಯ ಸೇವಾ ಮಾಡ್ರಿ.
ಜಯ ಪಾಂಡುರಂಗ ಪ್ರಭು ವಿಠಲ, ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲಾಧಾರ ಪ್ರಭು ವಿಠಲ, ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ ಪಂಡರಿನಾಥ ಜೈ ಜೈ ಪಾಂಡುರಂಗಯ್ಯ.
ಆ ಎಲ್ಲೆಲ್ಲಿ ನೀನಿರ ತಂದೆ ನಿನ್ನ ಜಗವೆಲ್ಲ ರಕ್ಷಿಸಿದ ಗೊಂಬೆ.
ಎಲ್ಲೆಲ್ಲಿ ನೀನಿರುವೆ ತಂದೆ, ಜಗವೆಲ್ಲ ರಕ್ಷಿಸಿದ ಗೊಂಬೆ.
ಏ ಎಲ್ಲೆಲ್ಲಿ ರಚಿಸಿದ ಗೊಂಬೆ. ಆ
ಆ ಜಯ ಪಾಂಡುರಂಗ ಪ್ರಭು ವಿಠಲ, ವಿಠಲಾದಾರ ಪ್ರಭು ವಿಠಲ, ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ. ಪಂಡರಿನಾಥ ವಿಠಲ, ಜೈ ಜೈ ಪಾಂಡುರಂಗಯ್ಯ ವಿಠಲ.
ತಾತೇನವ್ರೇ, ಇಟ್ಟ ಸೇವಾ ಮಾಡ್ಕೋತ ನೀವು ಹೋದ್ರೆ ಪಂಢರಪುರ ಬಂದದ್ದು ಗೊತ್ತಾಗೋದಿಲ್ಲ.
ಹಾಂ ರೀ. ಹೌದು, ಗೊತ್ತಾಗೋಲ್ರಿ.
ನಾನು ಇಂದು ಬರುದಿಲ್ಲ, ನಾಳೆ ಬರುದಿಲ್ಲ, ನಾಡ್ದು ಬರುದಿಲ್ಲ.
ಹಾಂ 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 ಹಾಂ
ಬಲಗಾಲ ಮುಂದಿಡ್ರಿ, ಹೋಗಿಬಿಡ್ರಿ.
ಹೋಗ್ಬಿಡ್ರಿ ಪಯ್ಯ. ಏನ
ತಾತ ಏನಾಯ್ತು?
ಏನು ಜೆಂಡ ತಗೊಳವ ತಾಳ ತಗೊಳವ
ಯಾಕೋ ತಾತ
ಅವ್ರು ಏನಂತ ಗೊತ್ತಿನ?
ಏನಂದ್ರು?
10,000 ಮಂದ್ಯಾಗ ಅಕ್ಕಿ ಕೊಡುವಂಥ ಮದುವೆ ಹೆಂಡತಿ ಕಬರಿ ಮಾಡಲಿಲ್ಲ.
10,000 ಮಂದ್ಯಾಗ ಕಬರಿ ಮಾಡ್ಲಿಲ್ಲ,
ಇವ್ರು ಚಂದ ಕಂಡ್ರು ಒಂದಕ್ಕೆ ಚಂದ ಸೋಡ್ ಕೊಟ್ಟಿ ನಿನ್ನೆಲ್ಲ ಮತ್ತೊಬ್ಬ ನೀ ಚಂದ ಕಾಣಕ್ಕೇನ ಇನ್ನು ಇವರು ಬಿಡಾವಣ ನೀ ಇಂದು ಬರೋಲ್ಲ ನಾಳೆ ಬರೋಲ್ಲ ಪಂಡಪ್ಪ ಹೋಗತ್ತೆ ಹೇಳ್ರಿ.
ಸೋಡ್ ಕೊಟ್ನಿ ಚಂದ ಕಾಣಕ್ಕೇನ ಇವ್ರನ್ನಾದ್ರೂ ಬಿಡವ. ಎಲ್ಲಿ ಹೋಗಂತ ಹೇಳಿದ್ರು? ಪಂಡ್ರಾಪುರಕ್ಕೆ ಹೋಗಂತ ಹೇಳಿದ್ರು.
ಹೌದು
ತಾತ ಆ ಕೆಲಸ ಒಂದು ಬಹಳ ಘಾತವಾಯ್ತಲ್ಲ.
ಅಣ್ಣ, ಭಾಳ ಅಡ್ಡಾಣತ್ಲು.
ಆಶತಾ ನಿರಾಶವೈ, ಆಶತಾ ನಿರಾಶವೈ, 6 ಮಹೀನೆ ಇಸ್ಕೆ ಉಪವಾಸ ಕೆ ಬಾದ್ ಫಿರ್ ನಿಕಲಿ ಹೇ ಕಲಿ ಕಪಾಸ್ ಕಲಿ ಕಪಾಸ್.
ಹೌದು ಹೌದು ಹೌದು.
ಈ ಮಾತಿನ ಅರ್ಥವು ನಿನಗೆ ಗೊತ್ತವಾಯ್ತೇನ?
ಏನ ನಂಗೇನು ಗೊತ್ತಾಗಿಲ್ಲ ನೋಡು.
ಆಕಾಶದಲ್ಲಿ ಹಾರುತ್ತಿರುವ ಒಂದು ಹಕ್ಕಿಯು ಒಂದು ಎಕ್ಕಿ ಗಿಡವನ್ನು ನೋಡಿತ್ತು.
ಹೌದು ಹೌದು.
ಆ ಎಕ್ಕಿ ಗಿಡಕ್ಕೆ ಒಂದು ಎಕ್ಕಿ ಕಾಯಿಯಾಗಿತ್ತು.
ಏಕೆ ಕಾಯಾಗಿತ್ತು.
ಆ ಎಕ್ಕಿ ಕಾಯಿ ಹಣ್ಣಾಗುವ ತನಕ ಆ ಗಿಡದ ಕೆಳಗೆ ಆ ಹಕ್ಕಿಯು ತಪಸ್ಸನ್ನು ಮಾಡಿತು.
ಹೌದು. ತಪಸ್ಸನ್ನು ಮಾಡಿತ್ತು.
ಆ ಎಕ್ಕಿ ಗಿಡವು ಹಣ್ಣಾದ ಮೇಲೆ ತನ್ನ ಚುಂಚಿನಿಂದ ತಿನ್ನಲಿಕ್ಕೆ ಹೋದಾಗ ಬರೀ ಹತ್ತಿಯು ಬಂದಿತ್ತು ಹೊರತು ಅದರ ಸವಿರುಚಿ ಅದಕ್ಕೆ ಸಿಗಲಿಲ್ಲ.
ಹೌದು ಹೌದು. ಹೌದೌದು. ಸಿಗಲಿಲ್ಲ.
ಅದರಂತೆ ನಾನು ಎಷ್ಟೇ ಕಷ್ಟಪಟ್ಟರೂ ಕೂಡ, ಇವಳ ಸಲುವಾಗಿ ಎಷ್ಟೇ ಕೂಡ ಕಷ್ಟಪಟ್ಟರೂ ಕೂಡ ಇವಳ ದೇಹ ಸುಖವು ನನಗೆ ಸಿಗಲಿಲ್ಲ.
ಹೌದು ಹೌದೌದು. ಸಿಗಲಿಲ್ಲ.
ಹೌದಿಲ್ಲ ತಾತ?
ಹೌದು.
ಹೇಳ್ತೀನಿ ಕೇಳು ತಾತ, ಇನ್ನು ಮುಂದೆ ನಂದೇನು ತಗದೈತಿ, ನಾನಾದರೂ ಇದೇ ಅರಿವೆಯನ್ನು ಸುಟ್ಟು.
ಹೇಳೋಣ. ಹೌದು ಹೌದು.
ತಾತ ಹೇಳ್ತೀನಿ ಕೇಳು.
ಹೇಳೋಣ. ಅಯ್ಯಯ್ಯೋ ಗೆಳೆಯ
ಮೋಸವಾದಿ ತೆಳಯ್ಯೋ ಗೆಳೆಯ,
ಮೋಸವಾದಿ ಕೇಳಯ್ಯಯ್ಯೋ
ಅಯ್ಯಯ್ಯೋ ಗೆಳೆಯ, ಮೋಸವಾದಿ ತೆಳಯ್ಯೋ ಗೆಳೆಯ,
ಮೋಸವಾ
ನಾಶವಾದಿ ತೋ ಜೀವಕ್ಕಿಲ್ಲೋ ಗೆಳೆಯನ, ಮೋಸವಾದೆ ತೆಳಯ್ಯೋ ಗೆಳೆಯ. ಮೋಸವಾದಿ ತೆಳಯ್ಯೋ ಗೆಳೆಯ.
ಏಯ್
ಈತಳೆಂಬುದು ನಂಬಿಕೆ ನನಗೆ,
ಇದ್ದಳಂಬುದು ನಂಬಿಕೆ ನನಗೆ
ನಂಬೆ ನನಗೆ
ಈತಳೆಂಬುದು ನಂಬಿಕೆ ನನಗೆ.
ಇದ್ದಟ್ಟ ಹಣವೆಲ್ಲ ಅವಳಿಗೆ ಕ್ವಾಟ್ನ,
ಕೊಟ್ಟನು
ಈತಟ ಹಣವೆಲ್ಲ ಅವಳಿಗೆ ಕೊಟ್ಟು,
ದೊಡ್ಡಟ್ಟ ಹಣವೆಲ್ಲ ಅವಳಿಗೆ ಕ್ವಾಟ್ನ.
ಈತಟ ಹಣವೆಲ್ಲ ಅವಳಿಗೆ ಕೊಟ್ಟು,
ಮದುವೆ ಹೆಂಡತಿನ ಸೋಡು ಪತ್ತರ ಕ್ವಾಟ್ನ,
ಮದುವೆ ಹೆಂಡತಿನ ಸೋಲ್ ಪತ್ತರ್ ಕೊಟ್ಟು,
ಮದುವೆ ಹೆಂಡತಿನ ಸೋಡು ಪತ್ತರ ಕ್ವಾಟ್ನ.
ಮದುವೆ ಹೆಂಡತಿನ ಸೋಡ್ ಪತ್ತರ್ ಕೊಟ್ಟು,
ಹೆಂಡರ ಮಕ್ಕಳ ಬರೋ ದಿಕ್ಕ ಪಾಲ,
ಹೆಂಡರ ಮಕ್ಕಳಾದರು ದಿಕ್ಕ ಪಾಲ,
ಹೆಂಡರ ಮಕ್ಕಳ ಬರೋ ದಿಕ್ಕ ಪಾಲ.
ಹೆಂಡರ ಮಕ್ಕಳಾದವು ದಿಕ್ಕ ಪಾಲ.
ಸತ್ಯ ಹೋಗ್ತೇನು ನಾನಾಡದ ಮ್ಯಾಲ,
ತಾತ ಹೋಗ್ತೇನೋ ನಾನಾಡದ ಮ್ಯಾಲ,
ಸತ್ಯ ಹೋಗ್ತೇನು ನಾನಾಡದ ಮ್ಯಾಲ.
ತಾತ ಹೋಗ್ತೇನೋ ನಾನಾಡದ ಮ್ಯಾಲ.
ಜೀವ ಇದ್ದರ ಆಗ್ತೇನೋ ಬೇಟೆ,
ಜೀವ ಇದ್ದರ ಆಗ್ತೇನೋ ಬೇಟೆ,
ಜೀವ ಇದ್ದರ ಆಗ್ತೇನೋ ಬೇಟೆ.
ಜೀವ ಇದ್ದರ ಆಗ್ತೇನೋ ಬೇಟೆ.
ಹಿಂಗ ಕಳ್ಕೊಂಡ ಹಿಂಗ ಕಳ್ಕೊಂಡ ಹೋದಾಳು ಸುಂದರ ಮಾಯಾ, ಮೋಸವಾದಿ ತಿಳಯ್ಯೋ ಗೆಳೆಯ,
ಮೋಸವಾದ ತೆಳಯ್ಯೋ ಗೆಳೆಯ,
ಮೋಸವಾದಿ ತಿಳಯ್ಯೋ ಗೆಳೆಯ.
ಮೋಸವಾದ ತೆಳಯ್ಯೋ ಗೆಳೆಯ.
ತಾತ್ಯ, ಮೋಸವಾಯಿತು ಗೆಳೆಯ, ನನಗೆ ಮೋಸವಾಯಿತು.
ಹೌದು
ಇವಳ ಸಲುವಾಗಿ ಇದ್ದ ಹಣವನ್ನೆಲ್ಲ ಕಳೆದುಕೊಂಡೆ.
ಹೌದು ಹೌದೌದು.
ತಂದೆ ತಾಯಿಗಳಿಗೆ ಕೆಟ್ಟನಾದೆ, ಅಣ್ಣ ತಮ್ಮಂದರಿಗೆ ಕೆಟ್ಟನಾದೆ.
ಕೆಟ್ಟ ನಾದಿ. ಹೌದೌದು.
ತಾತ್ಯ, ಮಾಡಿಕೊಂಡ ಹೆಂಡತಿಗೆ ಸೋಡಪತ್ತರನ್ನು ಕಟ್ಟಿ ಅವಳಿಂದಲೂ ಕೂಡ ನಾನು ದೂರಾದೆ.
ಹೌದೌದು.
ತಾತ್ಯ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನು ಬೀದಿ ಪಾಲು ಮಾಡಿಬಿಟ್ಟೆ.
ಹೌದು. ಹೌದೌದು.
ತಾತ್ಯ, ಇನ್ನು ನಾನೇನು ಮಾಡಲಿ, ಎಲ್ಲಿಗೆ ಹೋಗಲಿ?
ಹೌದೌದು.
ಇದೇ ಅರಿವಿಯನ್ನು ಸುಟ್ಟು ಇದೇ ಬೂದಿಯನ್ನು ಹಚ್ಚಿಕೊಂಡು ನಾನಾದರೂ ಕೂಡ ದೇಶಾಂತರ ಹೋಗುತ್ತೇನೆ ನೋಡು ತಾತ್ಯ.
ಹೌದು. ಹಚ್ಚಿಕೊಂಡ ಅಣ್ಣ ಹೋಗಪ್ಪ, ಹೋಗೇ ಬಿಡಣ.
ಹೋಗುತ್ತೇನೆ ತಾತ.
ಆ ಸಂಬ ಸದಾ ಶಿವ, ಸಂಬ ಸದಾ ಶಿವ, ಸಂಬ ಸದಾ ಶಿವ, ಸಂಬಹರ.
ಸದಾ ಶಿವ ಸಂಬ ಸದಾ ಶಿವ ಸಂಬ ಸದಾ ಶಿವ ಸಂಬ ಸದಾ
ಏ ಸಂಬ ಸದಾ ಶಿವ ಸಂಬ ಸದಾ ಶಿವ ಸಂಬ ಸದಾ ಶಿವ ಸಂಬಹರ.
ಏ ಸಂಬ ಸದಾ ಶಿವ, ಸಂಬ ಸದಾ ಶಿವ, ಸಂಬ ಸದಾ ಶಿವ, ಸಂಬಹರ.
ಏ ಸಂಬ ಸದಾ ಶಿವ ಸಂಬ ಸದಾ ಶಿವ ಸಂಬ ಸದಾ ಶಿವ ಸಂಬಹರ.
ಏ ಶಿವಹರ ಶಂಕರ ಶಿವನೇ ಪರಮೇಶ್ವರ, ಶಿವಹರ ಶಂಕರ ಶಿವನೇ ಪರಮೇಶ್ವರ, ಉದ್ಧಾರ ದೇವ ನಿನ್ನಿಂದ.
ಏ ಶಿವಹರ ಶಂಕರ ಶಿವನೇ ಪರಮೇಶ್ವರ ಶಿವಹರ ಶಂಕರ ಶಿವನೇ ಪರಮೇಶ್ವರ ಉದಾರ ದೇವು ನಿಮ್ಮಿಂದ.
ಆ ಎತ ಹೋದನವ ನನ್ನ ಅರಸ, ಎಲ್ಲಿ ಹೋಗಿದನವ ನನ್ನ ಅರಸ, ಕೂಡಿದ ಅಗಲಿದಂತ ಮಾಯೇನ.
ಎಲ್ಲಿ ಹೋಗಿದನವ ನನ್ನ ಅರಸ, ಎತ್ತ ಹೋಗಿದನವ ನನ್ನ ಅರಸ, ಕೂಡಿದ ಅಗಲಿದಂತ ಮಾಯನ.
ಒಂದು ದಿನ ಹೋಗುದು ಒಂದ ವರ್ಷ, ಒಂದು ದಿನ ಹೋಗುದು ಒಂದ ವರ್ಷ, ಬಹು ಕಠಿಣ ಹೋಗತವ ದಿವಸನ.
ಒಂದು ದಿನ ಹೋಗುದು ಒಂದ ವರುಷ, ಒಂದ ದಿನ ಹೋಗುದು ಒಂದ ವರುಷ, ಬಲು ಕಠಿಣ ಹೋಗತಾವ ದಿವಸನ.
ಹಗಲಿ ರಾತ್ರಿ ಬೀಳತಾವು ಕನಸ, ಹಗಲಿ ರಾತ್ರಿ ಬೀಳತಾವು ಕನಸ, ದೇಹ ಬಿದ್ದಂಗ ಆಯಿತು ಆಹಾಳ.
ಹಗಲಿ ರಾತ್ರಿ ಬೀಳತಾವ ಕನಸ, ಹಗಲಿ ರಾತ್ರಿ ಬೀಳತಾವ ಕನಸ, ದೇಹ ಬಿದ್ದಂಗ ಆಯಿತೋ ಈ ಹಾಳ.
ಓಹೋ, ನಾನು ನಿನ್ನೆ ಮೂರು ಸಂಜೆ ಹೋಗೋ ಟೈಮದಲ್ಲಿ ನಮ್ಮ ಓಣಿ ಇದಿಲ್ಲ ಗಲ್ಲ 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 ಅಂತಿತ್ತು. ನಾನು ಹೋಗಿ ಬರಗೊಡ್ದ ನಮ್ಮ ಓಣಿ ಇಷ್ಟ ಬನ ಬನ ಅನ್ಸಕತ್ತೈತಂದ್ರೆ ಹೋಗಿ ನಮ್ಮ ತಾತನವರ ಒಂದು ಮಾತು ವಿಚಾರ ಮಾಡ್ಕೊಂಡ ಬಂದರೆ ಆಯಿತು. ನಮ್ಮ ತಾತನವ್ರು ನನ್ನ ಮೇಲೆ ಭಾಳ ಸಿಟ್ಟದಂಗೆ ಕಾಣಿಸ್ತಾರು. ಒಂದು ಮಾತು ಬಿಟ್ಟು ಎರಡು ಮಾತು ಮಾತಾಡಿಸಿದ್ರೆ ಆಯಿತು. ತಾತ್ಯಾ, ಏ ತಾತ್ಯಾ, ತಾತ್ಯಾ ತಾತ್ಯಾ
ಏವಾ ತಾತನ ಎಲ್ಲಿ ಮಾತಾಡ್ಸದಿ? ನಿಂದೇನು ತಲೆ ಫರ್ಕಾತೇನ ಅನ್ನೋದನ್ನ ಎಲ್ಲಿ ಮಾತಾಡ್ಸದಿ ಅವನು?
ಯಾಕ ಎಲ್ಲಿ ಇಲ್ಲಿಲ್ಲ ಮಾತಾಡ್ಸ ಮುಂದ.
ಮಾತಾಡ್ಸ ನೋಡು.
ಏ ತಾತ್ಯಾ ಮ್ಯಾಲ ಬಂದೈತಿ ನೋಡ,
ನೋಡು ಗೋಣ್ ನೋಡು, ಯಾಕೆ ಅಳಿಯಾಡ ಗೋಣ ಅಂತ ತಿರ್ಗಾ ಐತೆ
ಕೇಳೋಲ್ಲ ಮತ್ ನೋಡೋಗ್ಲ ಒಂದಿಟ್ಟು.
ಅಲ್ಲೋ. ನೀನು ತಿಳ್ಕೊಂಡನ ಮಾತಾಡ್ಸೋ ಅಲ್ಲಿ ಅವನು.
ಯಾಕ
ನಿನ್ನೆ ಏನಾಗಿತ್ತು ಹೋಯ್ತಾನ, ಆ ಕ್ಯಾಶಪ್ನಟ್ಟಿಗೆ ಆಟಕ್ಕೆ ಹೋಗ್ದಿಲ್ಲ.
ಏನಾಯ್ತು? ಹಾ
ಬರೋ ಹೇಳಿದಾಗ
ಹೌದು
ರಾತ್ರಿ ಗಜಮ್ಮ ಬಿದ್ದ ಅಲ್ಲಿ.
ಬಿದ್ರು.
ಹಾ, ಅಲ್ಲೇನು ರಾತ್ರಿ ಗಜಮ್ ಬಿದ್ದಲ, ಆಗಿಂದ ಗೋಣಿ ಈ ಪ್ರಕಾರ ತಿರ್ಗಾಡ ಆಯ್ತು ನೋಡ.
ಹಾ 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 ಹಾ. ಏ ತಾತ್ಯಾ ಈ ಸರಿಗೆ ಮ್ಯಾಲ ಬತ್ ನೋಡು,
ಬತ್ತು
ಮ್ಯಾಲಿಂದ ಬಿಡ್ತೀವೋ
ಮ್ಯಾಲಿಂದ ಬಿಟ್ಟು ಕೆಳಗೆ ಬೈ ಕೈ ಅಲ್ಗಾಡ್ತಾ ಆಯ್ತು. ವಿಚಾರ ಮಾಡು.
ಮಾಡ್ಲೈತೆ.
ಏ ವಾ,
ಹಾ
ಆದ್ರ ಕೈ ಹಾಕ್ತಾರ ಆಯ್ತು ಗೋಯ್ತ ಹತ್ರದ ಸೊಳಂಗಿ ಬ್ಯಾನಿ ಆಯ್ತು ಬಿಡ ನೀನು.
ನೋಡ ಒಂದಿಟ್ಟ ನೋಡಿ ಹಿಡ್ಕೊಂಡ್ ನಿಂತಾನ ಹೋಯ್ತ. ಯಾಕೆ ನೋಡ್ಲಾ ಒಂದಿಟ್ಟು ವಿಚಾರ ಮಾಡ.
ಮಾಡಾಕೇನು ನಂಗೆ ಗುರ್ತ ಐತೆ, ಸೊಳಂಗಿ ಬ್ಯಾನಿ ಆಯ್ತು ಅದಕ್ಕೆ.
ಹಿಡ್ಕೋ
ಹಿಡ್ಕೊಂಡ ತಗೋ, ಹಿಡ್ದಂತ
ಗಚ್ಚ ಹಿಡ್ಕೋ. ಏಕ ಅಳಿಗಾಡಕತ್ತೈತೆ ಮತ್ತೆ ತಲೆ ಬಿಡ್ತದ ಈಗ.
ತಲೆ ಬಿಟ್ಟೆ ಕೈಗೆ ಬ್ಯಾನಿ ಐತೆ.
ಹಾ ನೋಡು ಹುಷಾರ ಬಿಟ್ಟಿಗಿದ್ಯಾ?
ಹಾಂ, ಏ ತಗೋ ಹಿಡ್ದಂತ. ಮತ್ತ ಇನ್ನೊಂದು ಆಗಿತ್ತು ಅದಕ್ಕೆ, ನಿನ್ನಿಂದ ಇನ್ನೊಂದು ರೋಗ ಆಗಿತ್ತು ಅವ.
ಏನಾತು
ಅವಾಗ ಬ್ಯಾಡ ತಗೋ, ಅದನ್ನೇನು ಹೇಳೋದಿಲ್ಲ. ಮಾತಾಡ್ ಮಾತಾಡ್ ಮಾತಾಡ್
ಯಪ್ಪ? ಅಲ್ಲ ಇವ್ರನ್ನ ಹೆಂಗ ಮಾತಾಡ್ಸೋದು ಅಂತ ನಾನು ಹೇಳಲೇ ಇಲ್ಲ ನೀನು.
ನೋಡ, ಟಾಕ್ಯಾಗ ಕಮ್ಮಗೇನೈತ ಗೋಕಾಕ್ ಕರ್ದಂಟ್ರಿ ಕೊಡ ಅವ. ಹಾ, ಇಲ್ಲತ್ತು ಉಂಡಿರಿ ಕೊಡ, ಇಲ್ಲತ್ತು ಪೇಡೆ ತಂದಿರ ಸಾಲೋಳಿಂದ್ರ ಅದನ್ರಿ ಕೊಡ, ಇಲ್ಲತ್ತು ಕೈಯಾಗ 4 ರೂಪಾಯಿ ಕೊಡ. ಅದಕ್ಕೆ ಆಚೆ ಐತೆ, ಅದಕ್ಕೆ ಭಾಳ ಆಚೆ ಬಿಡ್ತೈತೆ. ಹಾ
ತಾತ್ಯ ಉಂಡಿ ತಂದೇನ್ರಿ, ಉಂಡಿ ಬೇಸಂದ ಉಂಡಿ
ನೋಡ, ನಾಳೆಗೆ ಹೆಂಗ ಅಳಿಗಾಡಕೈತ ವಿಚಾರ ಮಾಡ.
ಕೋಗಿಲ ಕೂಗುವುದು ತನ್ನ ಕಂಠದ ಸ್ವಾರ್ಥ ಸುಖಕ್ಕಾಗಿ, ಅವರು ಕರೆಯುವುದು ತಮ್ಮ ಶರೀರ ಹಿತಕ್ಕಾಗಿ, ನಾನು ಹೋಗೋದು ಉಂಡಿಯ ಲಾಭಕ್ಕಾಗಿ. ತರ್ರಿ ತರ್ರಿ, ಅವು ತಿನ್ಲ್ಯಾ
ಹಿಂಡ್ರಿ. ಇನ್ನ ಹಾಲು ಬೇಕು, ಕಾಫಿ ಬೇಕು, ಚಾ ಬೇಕು.
ಒಂದು 4 ಲೀಟರ್ ಹಾಲು ಕೊಡು.
ಯಾಕ ಕವಾ ಮಾಡಿ ಬಡಿಯವ್ರಿದ್ರ ಬೆಳಿಗ್ಗೆದ್ದ
ಈ ಸ್ಟೀಲ್ ಬಾಡಿಗಟ್ಟು ಬೇಕಾ?
ಬೇಕಾ?
ಹೌದು
ಇಸಿಸ ಅಂಬ್ರು ಮಾತಲ್ಲ, ಇಷ್ಟು ಕೊಟ್ರೆ ಆರಾಮ್.
ಹೌದು, ಆರಾಮ್.
ತಾತ್ಯ ಈಗ ಮನ್ಯಾಗ 1 ಲೀಟ್ರದಾವು.
ಹೌದು, 1 ಲೀಟ್ರ.
ಹಾ ಅಂದ ಸಂಜೆ ಗಳಿಸಿ ನೀ ಬರ್ತಿ ಅಂತ ಗೊತ್ತಾಗ್ಲಿಲ್ಲ.
ಹೌದೌದು,
1 ಲೀಟ್ರ್ ಅಷ್ಟ ಮನ್ಯಾಗ ಕಾಸು ಇಟ್ಟಿನೀಗ. ಇನ್ನು ಬೆಳಕಾತಂದ್ರ ಡೈರಿ ಕದ ತೆಗಿತೈತಿ, ಮತ್ತೊಂದು 2 ಲೀಟ್ರ್ ಹೆಚ್ಚು ತಂದು ಕೊಡ್ತಾನ.
ಹಾಂ ಹಾಂ ಹಾಂ, ಹೌದೌದು, ಕೊಡ್ತೇವ ತಾಯಿ.
ಹಿಡಿ
ಕುಡ್ದ್ನೇವ.
ಕುಡ್ದ್ರಿ?
ಹೌದು.
ಇನ್ನ
ಹಾಂ,
ಏನ್ ಮಾಡಿದೀನಿ?
ನಾ ಇದು ಕುಲ್ಲನದೆ ಅಲ್ಲ.
ಖುಲ್ಲ ಇದೆ ಖರೆ ತಗೋದೈತು ಒಂದ.
ಹೌದು.
ಹ್ಞೂ ನಡಿಯೋ ಮರ ಆಕಣ ಕಟ್ಟೋದೈತಿ ಒಂದು ಆಟ ಕಡೆ. ಒಂದೆರಡು ಕೆಲಸ ಐತೆ ಅವನ ಕಡೆ.
ಕೆಲಸ ಮತ್ತೆ ಇಲ್ಲೇ ಕೆಲಸ ತಗೊಂಡ ಬಂದ ನಾವು.
ಹಾ ಇಲ್ಲ ಏ ಇಲ್ಲಿ ಕೆಲಸ ಬೇರೆ, ನನ್ನ ಕಡೆ ಬ್ಯಾರಿನ.
ಹಾ, ಅದ್ ನಿನ್ ಕೆಲಸ ನಿಂತೇಕಿಟ್ಟು ತಾತ್ಯ.
ಹಾಂ ಹೇಳವ.
ಇನ್ನ ಉಂಡಿ ತಿಂದ್ರಿ, ಹಾಲು ಕುಡಿದ್ರಿ, ಮತ್ತ ಯಾಕೋ ತಾತ್ಯ ನೀವು ಒಬ್ಬರ ಅದಿರಲ್ಲ
ಹೌದು, ಕುಡ್ದಲ್ಲ. ಏನು ಹುಚ್ಚದಿವ ನಿನ್ನ?
ಯಾಕ?
ನಾ ಬರುವಾಗ ಒಬ್ಬ ಬಂದಾನ, ಹೋಗುವಾಗ ಒಬ್ಬ ಹೋದನ.
ಹಾ ಹಾ ತಾತ್ಯ ಬರೋ ಗೊಬ್ಬರ ಬಂದ ಮರಳಿ ಹೋಗೋ ಗೊಬ್ಬರ ಇದೆಲ್ಲರಿಗೂ ಸರ್ವರಿಗೆ ಗೊತ್ತಿದೆ.
ಹೌದು ಹೌದೌದು.
ಆದ ತಾತ್ಯ ನಿಮ್ಮ ಜೋಡಿ ನಿಮ್ಮ ಗೆಳೆಯ ಇದ್ದಲ್ಲ
ಯವ್ವ ನಂಜುಳಿ ಗೆಳೆಯ ಮೈತ್ರಿ ಅಟ್ಟ ಮಂದಿವ, ಯವ್ವ ಭಾಳ ಮಂದಿ ನಂಗೆ.
ದೋಸ್ತ್ರ, ಏ ತಾತ್ಯ ಇವರೆಲ್ಲ ಬೇಕಾಗಿಲ್ಲ.
ಹೌದು.
ನಿನ್ನ ಜೋಡಿ ಗೆಳೆಯ ಅಂದ್ರ ಗಲಪಜ್ ಗಲಪಜನು ಹುಡುಗಿತ್ತಲ್ಲ, ಆ ನಡಬಾರ ಕಡೆ ಸಂತಿ ಮಾಡತ್ ನೋಡು, ಆ ಸಂತಿ ಬಿಟ್ಟು ಎಲ್ಲಿ ಹೋತ ಅಂದ.
ಹಾಂ ಹಾಂ. ಯವ್ವ ಈಗ 6 ತಿಂಗಳು ಹುಡುಗರು ಮರ್ತಂಗಾಗೈತಿ, ಮತ್ತೆ ನಂಗೆ ನೆನಪು ತೆಗೆದು ಹೊಟ್ಟೆ ಖಾರ ಕಲಸಬೇಡ.
ಹಾ ಹಾ ಕಲ್ಸೋದು ಬೇಡ.
ಹಾಂ
ಹಾ ಹಾ ತಾತ್ಯ ಹಂಗೇನಿಲ್ಲ ಅಂದ ತಾತ್ಯ.
ಹೌದು
ಈಗ ಅವ್ರು ಎಲ್ಲಿ ಹೋದ್ರ?
ಹೌದು.
ಎಲ್ಲಿ ಹೋದ್ರಪ್ಪ ಅವ್ರು ನನ್ನ ಸದ್ಯ ಬೇಕು.
ಅವರು ಹೊಟ್ಟೆ ಕಡೆ ಮಾರಿ ಹೋಗ್ಬಿಟ್ರು ಅವು.
ತಾತ್ಯ ಹೋಗುತ್ನಾಗೇನ ಬಿಸಿಲಿತ್ತು, ತಂಪತ್ತಿತ್ತು, ನಡಬದಿತ್ತು, ಬಿಸಿಲಿತ್ತು
ಯವ್ ಬಿಸಿರಿತ್ಲ, ಮಠ ಮಠ ಪೋನೆ ಒಂದಾಗಿತ್ಲ.
ಆಗಿತ್ತು.
ಹೌದು.
ತಾತ್ಯ ಅವ್ರಿಗೆ ಏನ್ರ ಕಾಲಾಗ ಬೂಟು ಮಾಡಿ ಕೊಟ್ರಿಲ್ಲ?
ಯವು ಪಾತ್ರ ಅಬ್ದುಲ್ ತೋಟಕ್ಕೆ ಹೋಗಿ
ಹಾ ಹೋದ್ರಿ.
ಬಾಳಿ ಸೊನಾಡಿ ತೊಗೊಂಬನ್ನಿ, ಬೂಟ್ ಮಾಡಿ ಕೊಟ್ನಿ.
ಹಾ ಹಾ ತಲೆ ಮೇಲೆ?
ತಲೆ ಮೇಲೆ ಅವ್ವ ನೀನು ಜಾತ್ರೆ ಮಾಡೋದಾರಲ್ಲ, ಇಸ್ತರುಗಳಿಂದ ರಾತ್ರಿ ಹೋಗೋದಲ್ಲ ನಾವ, ಅದನ್ನು ಕಡಿ ಚುಚ್ಚಿ ಛತ್ರಿ ಮಾಡಿ ಕೊಟ್ನಿ.
ಹಾ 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 ಕೊಟ್ರಿ.
ಹೌದು
ತಾತ್ಯ ತಲೆ ಮೇಲೆ ಛತ್ರ ಅದು, ತಾಲಾಗ ಕಾಲಾಗ ಬೂಟದು.
ಹೌದು ಹೌದು ಹೌದು.
ತಾತ್ಯ ಹೋಗ್ಬೇಕಾದ್ರ ಯಾವ ಮನೆ ಮೇಲೆ ಹೋದ್ರು ಅಂದ್ರ ಕತ್ತೇನ್ರಿ ಅನ್ಬಾರ್ದು.
ಬಕ್ಕ ಹೋರ್ರಿ ಏವ ಅವ್ರು ಕುದುರೆ ಮೇಲೆ ಮರದ ಮನುಷ್ಯರು ಅನ್ನೋದ್ರ ಬಾಯಲ್ಲಿ.
ಆಹಾ ತಾತ್ಯ ಅಂದ್ರ ಕುದುರೆ ಮೇಲೆ ಮೆರೆದ ಹುಡುಗ ಈ ಪರಿಸ್ಥಿತಿ ಬರ್ಬೇಕಾದ ತಾತ್ಯ ಯಾರ ಸಲುವಾಗಿ?
ಹೌದು ಹೌದು. ಈ ಕಲಿಯುವ ದೇವತೆ ಸಂಬಂಧ.
ತಾತ್ಯ ಇವರು ನನ್ನ ಸಲುವಾಗಿ ತಾತ್ಯ ಇಟ್ಟೆಲ್ಲ ಪರಿಸ್ಥಿತಿ ಅವ್ರಿಗೆ ಕೆಟ್ಟೈತೆ ಅಂದ ಮೇಲೆ ತಾತ್ಯ ಈಗ ಅವ್ರು ನನಗೆ ಬೇಕು.
ಹೌದು ಹೌದು ಹೌದು. ನಿಂಗೆ ಬೇಕು ಬೇಕಾದ್ರೆ ಹುಡುಕಾಡಕ್ಕೆ ಹೋಗಲ್ಲ.
ಹಾ ತಾತ್ಯ ನಾ ಒಬ್ಬಳೇ ಹೋಗುದಿಲ್ಲ, ತಾತ್ಯ ನೀನು ಕರ್ಕೊಂಡು ಹೋಗಾಕಿನ.
ಹಾಂ, ನಾನು ಕರ್ಕೊಂಡು ಹೋಗಿ.
ಹೌದು ತಾತ್ಯ, ನಾನು ನೀನು ಕುಡ್ಕೊಂಡೆ ಹುಡುಕ್ಯಾಡ್ಕೊಂಡ ತಾತ್ಯ ಎಲ್ಲಿದ್ದಾರೆ ನೋಡ್ಕೊಂಡು ಕರ್ಕೊಂಡು ಬರೋ ನಡ್ರಿ.
ಹೌದು ಹೌದು. ಹೋಗೋ ನಡಿ, ಹೋಗೋ ನಾವು.
ಹೋಗೋಣಲ್ಲ ನಡ್ರಿ.